ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದಿಂದ ಇಡೀ ರಾಜ್ಯಾದ್ಯಂತ ಬೆಳಗಾವಿ ಅಧಿವೇಶನ ಇದು ಕಡೆದು ಎಲ್ಲರೂ ಸ್ಟ್ರೈಕ್ ಕುಂತಾರ. ಹುಬ್ಬಳ್ಳಿ, ಧಾರವಾಡ, ಬೆಳಗಾವ್, ಬಿಜಾಪುರ ಎಲ್ಲ ಬೆಳಗಾವ್ದಾಗ ಕುಂತಾರ. ನಾವು ಕಲಬುರ್ಗಿ ಮತ್ತು ಬೀದರು ಆಯಾ ಜಿಲ್ಲೆದಾಗ ಕುಂತಿದ್ದೆವು. ಇವತ್ತಿನ ಹೋರಾಟ ಉದ್ದೇಶ ಏನದ ಅಂದ್ರೆ, ನಮ್ಗೆ ಪರ್ಮನೆಂಟ್ ಮಾಡ್ಬೇಕಂತ ಹೇಳಿ ಗುಜರಾತ್ ಸುಪ್ರೀಂ ಕೋರ್ಟ್ ಆದೇಶ ಆಗ್ಯದ. ಆದ್ರೆ ಕರ್ನಾಟಕ ಸರ್ಕಾರ ಮಾಡ್ತಾ ಇಲ್ಲ. ಅದ್ರ ಕಡೆದು ನಾವು ಅಹೋರಾತ್ರಿ ಹೋರಾಟ ಹಮ್ಮಿಕೊಂಡಿದ್ದೆವು. ಐದು ತಾಲೂಕಲ್ಲಿಂದ ಬಂದಿದ್ದೆವು ನಾವು. ಮುಂಜಾನಿಂದ ಎಲ್ಲರೂ ಇಂಥ ಎಷ್ಟೇ ಚಳಿ ಇದ್ದರು ಭೀ ಚಳಿಯಾಗ ನಡ್ಕೋತಾ ಕುಂತಾರ. ಆದ್ರೆ ಕಾಂಗ್ರೆಸ್ ಸರ್ಕಾರ ಏನು ಮಾತು ಕೊಟ್ಟದಂದ್ರೆ, ನಿಮ್ಗೆ ಹದಿನೈದು ಸಾವಿರ ಮಾಡ್ತೇವೆ ನಮ್ಮ ಸರ್ಕಾರ ಬಂದ್ರೆ ಅಂತ ಹೇಳ್ಯದ. ಆದ್ರೆ ಇಲ್ಲಿ ತನಕ ಅದು ಒಟ್ಟು ಏನು ನೆನಪೇ ತೆಗಿತಾ ಇಲ್ಲ. ನಮಗೂ ಕೊಡೋದೇ ಹನ್ನೊಂದುವರೆ ಸಾವಿರದಾಗ ಮತ್ತು ಅದು ಕೆಲಸ ಮಾಡಿರಿ, ಇದು ಕೆಲಸ ಮಾಡಿರಿ ಅಂತ ಭಾಳ ಒತ್ತಡ ಹಾಕ್ಲತ್ತಾರ. ಆ ಕಾಂಗ್ರೆಸ್ ಸರ್ಕಾರಕ್ಕೆ ಏನರ ಇತ್ತು ಅಂದ್ರೆ ಅವ್ರು ನಮ್ಮ ಇಂಥ ಬೀದಿಗೆ ಬಿದ್ದಿದ್ದೇವೆ ಎಲ್ಲರೂ ಚಳ್ಯಾಗ ಮಳ್ಯಾಗ, ಅವ್ರಿಗೆ ಏನರ ಕರುಣೆ ಕಳಕಳಿ ಇತ್ತು, ಮಾನ ಮರ್ಯಾದೆ ಇತ್ತಂದ್ರೆ ಅವ್ರು ನಮಗೆ ಹದಿನೈದು ಸಾವಿರ ಮಾಡ್ತಾರೆ. ಈಗ ಅಧಿವೇಶನ ನಡ್ದದ. ಈಗ ಮಾಡಲಿಲ್ಲ ಅಂದ್ರೆ ಮತ್ತು ನಾವು ಬೆಂಗ್ಳೂರು ಚಲೋ ಇಟ್ಟಿದ್ದೆವು ಫೆಬ್ರವರಿದಾಗ. ಮತ್ತು ನಮಗೆ ಫೋನ್ ಕೊಟ್ಟಾರ ಪೋಷಣ್ ಟ್ರ್ಯಾಕರ್ ಅಂತ, ಅದು ಕೊಡೋದೇ ಎರಡೂವರೆ ಕೆ ಜಿ ಪುಷ್ಟಿ ಹಿಟ್ಟು. ಆದ್ರೆ ಅವ್ರು ತಾಯ್ದರ್ದೆಲ್ಲ ಅದ್ರೊಳಗೆ ಫೋಟೋ ಕ್ಯಾಪ್ಚರ್ ಮಾಡಲತ್ತಾರ. ನಮಗೆ ಬರಲ್ದಂತಿಲ್ಲ, ಎಲ್ಲರೂ ನಾವು ಬರ್ತದ, ನಾವು ಎಲ್ಲರೂ ಓದಿದವರೇ ಇದ್ದೆವು. ಆದ್ರೆ ಅದು ಒಟ್ಟು ಫೋಟೋ ತೊಗೊಂಬಲ್ ಹೋಗ್ಯದ. ಅದು ಫೋಟೋ ತೊಗೊಂಬಲ್ ಹೋಗ್ಯದ. ಮತ್ತು ನಮ್ಮ ಡಿ ಡಿ ಸಾಬ್ರು ಭೀ ಅಂತಾರೆ, ಅದು ಮಾಡೇಬೇಕೆಮ್ಮ ಅಂತಾರೆ. ದಯವಿಟ್ಟು ಈ ಸರ್ಕಾರ ಏನು ಮಾಡಬೇಕು ಅಂದ್ರೆ, ನಾವು ಫೋನಿನಾಗ ಎಲ್ಲ ಗರ್ಭಿಣಿ ಬಾಣ್ತಿದ್ದು ಹಾಕೋತೇವು, ಮಕ್ಕಳದ್ದು ಹಾಕೋತೇವು, ಅದ್ರ ಗುಂಪಾಗಿ ಕೂಡಿಸಿ ರೇಷನ್ ಕೊಟ್ಟಿದ್ದು ಫೋಟೋ ತೆಕ್ಕೋತೇವು. ಖರೆ ಅದು ಫೋಟೋ ಕ್ಯಾಪ್ಚರ್ ಅಂಬುದು ದಯಮಾಡಿ ಸರ್ಕಾರ ತೆಗಿಬೇಕಂತ ಹೇಳಿ ನಮ್ಮ ಎಲ್ಲರದೇ ಇಡೀ ರಾಜ್ಯದ ಜನದು ಅಂಗನವಾಡಿ ಕಾರ್ಯಕರ್ತೆಯರ ಗೋಳು ಅದೇ ಅದ. ಮತ್ತು ಅದು ಮಾಡಲ್ ಹೋದ್ರೆ ಆಫೀಸ್ನವ್ರು ಏನು ಮಾಡ್ತಾರೆ ಅಂದ್ರೆ ಪಗಾರ ಕಟ್ ಮಾಡ್ತಾರೆ. ಅದಕ್ಕೆ ಇಂಥದ್ದೆಲ್ಲ ಸಮಸ್ಯೆ ಆಗ್ಲತ್ತದ. ಈ ಸರ್ಕಾರಕ್ಕೆ ತಿಳಿಯಲ್ ಹೊಂಟದ. ಎಲ್ಲಕ್ಕಿಂತ ಹೆಚ್ಚಿಗೆ ದಂಧೆ ನಾವು ಮಾಡ್ತೇವೆ. ಅಂಗನವಾಡಿ ಟೀಚರ್ ಮಾಡಿ ನೋಡಿ ಬೇರೆಯವ್ರು ಯಾರ ಮಾಡ್ತಾರೋ ಇಲ್ಲೋ. ಯಾಕಂದ್ರೆ ಅದು ಕೂಸು ಹೊಟ್ಟೆಗೆ ಅದ ಅಂದರೆ ಬರ್ಲಿಕ್ಕೆ ಶುರು ಮಾಡ್ತೇವೆ ನಾವು. ಅದು ಹೊಟ್ಟೆಗೆ ಇದ್ದಿದ್ದು ಹಿಡ್ದು ಮತ್ತು ಅದು ಹುಟ್ಟಿನ ಮೇಲೆ ಪೂರ ಅದಕ್ಕೆ ಆರು ವರ್ಷ ಆಗಸ್ತನ ನಮ್ಮದೇ ಜವಾಬ್ದಾರಿ ಅದ. ತಾಯಿಗೆ ಅದನೋ ತಂದೆಗೆ ಅದನೋ ಇಲ್ಲೋ, ಖರೆ ಅಂಗನವಾಡಿ ಟೀಚರ್ ಮೇಲೆ ಇಷ್ಟು ಹೊರೆ ಅದ. ಮತ್ತು ಬಿ ಎಲ್ ಒ ಡ್ಯೂಟಿ ಹಾಕ್ಲತ್ತಾರ. ಆ ಬಿ ಎಲ್ ಒ ಡ್ಯೂಟಿ ಭೀ ತೆಗಿಬೇಕು. ಬೇರೆ ಬೇರೆ ಇಲಾಖೆಲಿಂದ ಕೆಲಸ ಮಾಡಿಸ್ಕೋತಾರೆ ನಮಗೆ. ಆದರೆ ನಮ್ಮ ಅಂಗನವಾಡಿ ಕೆಲಸನೇ ಆಗಲ್ಲ ಹೊಂಟದಕ್ಕೆ ಬಿ ಎಲ್ ಒಲಿಂದ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಕೈ ಬಿಡಬೇಕು. ಮತ್ತು ಈಗ ಏನು ನಿವೃತ್ತಿ ಆಗಿರಲ್ಲ ಅಂಗನವಾಡಿ ಕಾರ್ಯಕರ್ತೆಯರ ಸಹಾಯಕರಿಗೆ, ಅವ್ರಿಗೆ ಒಂದು ಹತ್ತು ಸಾವಿರ ಪೆನ್ಷನ್ ಕೊಡಬೇಕು. ಯಾಕಂದ್ರೆ ಯಾರು ಭೀ ದುಡಿತನ ಮಕ್ಕಳು ಊಟ ಹಾಕ್ತಾರೆ ರೀ. ಖಾಲಿ ಕೈಲಿ ಮನೆಗೆ ಹೋದ್ರೆ ಯಾವ ಮಕ್ಕಳು ಭೀ ಏನು ಭೀ ತೀಜ ತಿಳಿಯಲ್ಲ ಅಂತ ತಿಳ್ಕೊರ್. ನಾವೀಗ ಪಗಾರ ಅದ ಅಂಥೇಳಿ ಯಾವ ಯಾವ ಒಂದು ಮೋಹ ಮಾಡ್ತಾರೆ. ಮತ್ತು ನಾಳೆಗೆ ರಿಟೈರ್ಡ್ ಆದ ಹೋದ್ಮೇಲೆ ಅವ್ರಿಗೆ ಏನೂ ಇಲ್ಲ. ಹಾಗಾಗಿ ನಮ್ಮ ತಾಯಂದಿರ ಮನೆಗೆ ಯಾರ್ಯಾರು ಹೋಗ್ಯಾರ ಅಂಥವ್ರಿಗೆ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ರಿ ಅಂಥೇಳಿ ನಮ್ಮ ಸರ್ಕಾರದ ಮುಂದೆ ಡಿಮಾಂಡ್ ಅದ.
ಅದು ಹತ್ತೆ ಕೊಡ್ತಾರೋ ಇದೇ ಕೊಡ್ತಾರೋ ಅವ್ರಿಗೆ ಬಿಟ್ಟಿದ್ದು. ಏನರ ಸರ್ಕಾರ ನಮ್ಮ ಅಂಗನವಾಡಿಯವ್ರಿಗೆ ಬೀದಿಗೆ ಬೀಳ್ಬಾರ್ದು ಅಂದರು ಅಂದ್ರೆ ಈ ಅಧಿವೇಶನದಾಗ ನಮಗೆ ಏನರ ಪೆನ್ಷನ್ ಕೊಡ್ತೆ ಅಂತಾರೆ, ಆಯ್ತು ಗ್ರ್ಯಾಜುಟಿ ಕೊಡ್ತೆ ಅಂತ ಹೇಳಿ ಆದೇಶ ಕೊಟ್ಟದ ಎರಡು ಸಾವಿರ ಇಪ್ಪತ್ತ್ಮೂರಾಗ. ಅದು ಇನ್ನೂ ಹಣ ಬಿಡುಗಡೆ ಮಾಡಿಲ್ಲ. ಅದರದ್ದು ಗ್ರ್ಯಾಜುಟಿ ಹಣ ಬಿಡುಗಡೆ ಮಾಡಿ ನಮ್ಮ ತಾಯ್ದರು ಯಾರ್ಯಾರು ಮನೆಗೆ ಹೋಗ್ಯಾರ ಅಂಥವ್ರಿಗೆಲ್ಲ ಅವ್ರವ್ರು ಗ್ರ್ಯಾಜುಟಿ ಹಣ ಕೊಡ್ಬೇಕಂತ ಹೇಳಿ ನಾವು ಕೇಳ್ಕೊಳತ್ತಿದ್ದೆವು. ಮತ್ತು ಅಂಗನವಾಡಿದಾಗ ಏನು ಮೂಲಭೂತ ಸೌಕರ್ಯ ಇಲ್ಲರಿ, ಟಾಯ್ಲೆಟ್ ಇಲ್ಲ, ನೀರಿಲ್ಲ, ಹೀಗೆಲ್ಲ ಸಮಸ್ಯೆ ಅದ. ಮೂಲಭೂತ ಸೌಕರ್ಯಗಳು ಕೊಡಬೇಕು, ಒಳ್ಳೆಯ ಗುಣಮಟ್ಟದ ಆಹಾರ ಕೊಡಬೇಕು, ಕಳಪೆ ಮಟ್ಟದ ಬ್ಯಾಡ್ದು. ಹಿಂದೆ ಅಕ್ಕಿ ಬ್ಯಾಳೆ ಕೊಡ್ತಿದ್ರು, ಅನ್ನ ಸಾರು ಮಾಡ್ತಿದ್ದೆವು. ಈಗ ಏನದ, ಬರೀ ದಿನ ಉಪ್ಪಿಟ್ಟು ಅಂದ್ರೆ ಹೆಂಗೆ ತಿಂತದ ಅದು ಮಗು? ತಿಲ್ಲತಿಲ್ಲ. ಅವ್ರು ಓದ್ಯಾರಲ್ತಾರ, ನೀವು ದಿನ ಉಪ್ಪಿಟ್ಟು ಕೊಟ್ರೆ ನಾವು ಕಳ್ಸಲ್ವಲ್ಲತ್ತಾರ. ಹಾಗಾಗಿ ಈಗ ಸರ್ಕಾರ ಶಾಲಿದಾಗ ಅನ್ನ ಸಾರು ಕೊಡ್ತಾರೆ. ನಮ್ಮಲ್ಲಿ ಬರೀ ಅದೇ ಗೋಧಿ ನುಚ್ಚಿಂದ ಉಪ್ಪಿಟ್ಟು ಮಾಡಿದ್ರೆ ಯಾವ ಮಗು ಭೀ ತಿಂಬಲ್ ಹೋಗ್ಯದ. ನಾವು ಹಾಗಾಗಿ ಅದೇ ಅಕ್ಕಿ ಗರ್ಭಿಣಿ ಬಾಣಂತಿ ಕೊಟ್ಟಿಂದೆ ಸ್ವಲ್ಪ ಉಳಿತಾಯ ಮಾಡಿ ಅವ್ರಿಗೆ ನಾವು ಅದು ಗೋಧಿ ರವೆ ಕೊಟ್ಟು ಅಕ್ಕಿ ಇಟ್ಕೊಂಡು ಅವ್ರಿಗೆ ಒಂದಿನ ಅನ್ನ ಒಂದಿನ ಉಪ್ಪಿಟ್ಟು ಹಿಂಗೆ ಮಾಡ್ಕೊಳ್ಳತ್ತಿದ್ದೆವು. ಅದಕ್ಕೆ ಒಳ್ಳೆ ಕ್ವಾಲಿಟಿಲಿಂದ ಕೊಡಬೇಕು. ಏನದ ಅದು ದನ ತಿಂಬಲ್ರಿ, ದನ ತಿಂಬಲ್ ಅಂಥದ್ದು ಹಾಕ್ಲತ್ತಾರ. ಮತ್ತು ಅವರು ಪೌಷ್ಟಿಕ ಏನು ಮಾಡ್ತಾರೆ ಮಕ್ಕಳಿಗೆ, ಅದು ಅಪೌಷ್ಟಿಕ ಆಯ್ತದ ಅಂತ ನಾವೆಲ್ಲರೂ ಹೇಳ್ತೇವೆ. ಯಾಕಂದ್ರೆ ಅವ್ರ ಮನ್ಯಾಗ ಅಂಥದ್ದೇ ಉಣ್ತಾರೆ, ಬಡವ್ರ ಮಕ್ಕಳು ಅಂದ್ರೆ ಎಂಥದಂದ್ರೆ ಅಂಥದ್ದೇ ಹಾಕ್ತಾರೆ. ಅದು ಸರಿಯಲ್ಲ. ಸರ್ಕಾರ ದುನಿಯಾದ ಬಜೆಟ್ ಬರ್ತದ, ಆ ಬಜೆಟ್ದಾಗೆ ಖರೆ ಒಳ್ಳೇದು ತುಸು ಕೊಡ್ರಿ, ಕಸ ಕೊಡ್ಬಾರಲ್ಲತ್ತಿದ್ದೇವೆ ನಾವು. ಒಳ್ಳೇದು ಕೊಡ್ಬೇಕು. ಯಾಕಂದ್ರೆ ಅದು ಮಗು ಬೆಳವಣಿಗೆ ಆಗೋದಿರ್ತದ, ಸಣ್ಣದಿರ್ತದ. ಮೂರರಿಂದ ಆರು ವರ್ಷದ ಮಗು ಎಷ್ಟು ಇರ್ತದೆ ರೀ? ಅದು ದೈಹಿಕ ಬೆಳವಣಿಗೆ ಆಗಬೇಕು, ಬೌದ್ಧಿಕ ಬೆಳವಣಿಗೆ ಎಲ್ಲ ಆಗಬೇಕು. ಅದು ಮೂಲ ಅಡಿಪಾಯ ತಳಪಾಯನೇ ನಂಬಲ್ಲದ. ಮತ್ತು L K G U K G ನಮ್ಮ ಅಂಗನವಾಡಿ ಕೊಡ್ರಿ ಅಂತ ಕೇಳತ್ತಿದ್ದೆವು. ಹಾಗಾಗಿ ಸರ್ಕಾರ ಎತ್ತೆಚ್ಕೊಂಡು ಅದು ಕಳಪೆ ಮಟ್ಟದ ಆಹಾರ ಇಡೀ ರಾಜ್ಯದಾಗೆ ಮಾಡ್ಯಾರ, ನಂಬಲ್ಲಿಲ್ಲ, ಪೂರ ಇಡೀ ರಾಜ್ಯದಾಗೆ ಮಾಡ್ಯಾರ. ಅದು ಬಂದ್ ಮಾಡಬೇಕು. ಅನ್ನ ಸಾಂಬಾರು ಕೊಡಬೇಕು. ಸರ್ಕಾರ ಶಾಲೆಗೆ ಹೆಂಗೆ ಚಿಕ್ಕಿ ಕುಳ್ಳತ್ತಾರ ಹಂಗೆ ರೆಡಿಮೇಟೇ ಯಾಕೆ ಕೊಡಲ್ಲ, ಚಿಕ್ಕಿ ಮಾಡಿದ್ದೆ ಯಾಕೆ ಕೊಡಲ್ಲ? ಖರೆ ಮಕ್ಕಳಿಗೆಲ್ಲ ಆಚೆಗೆ ನೋಡಿ ನಮಗೆ ಕೊಡಲ್ರಿ ಏನು ಟೀಚರ್, ನಮಗೆ ಕೊಡಲ್ರಿ ಏನು ಅಂತ ಕೇಳ್ತಾರೆ ಅವ್ರು. ಅಲ್ಲಿ ಬಾಳೆಹಣ್ಣು ಕೊಡ್ತಾರೆ, ಚಿಕ್ಕಿ ಕೊಡ್ತಾರೆ. ಇಲ್ಲ ಅದು ಭೀ ಸರ್ಕಾರದೇ ಶಾಲೆ, ಇದು ಭೀ ಸರ್ಕಾರದೇ ಅಂಗನವಾಡಿ. ಖರೆ ಅವ್ರಿಗೆ ಒಂಥರ ಇವ್ರಿಗೆ ಒಂಥರ ನೋಡ್ತಾರೆ. ಚಿಕ್ಕ ಮಕ್ಕಳವ ಅವು ಏನೋ ಒಂದು ಒಳ್ಳೇದು ಕೊಟ್ಟರೆ ಅವರು ತಿಂದು ಒಳ್ಳೇದ ರೀತಿಲಿಂದ ಅವರು ಬೆಳವಣಿಗೆ ಆಗ್ತದಂತ ಹೇಳಿ ನನ್ನ ಮಾತು ಹೇಳಿ ಮುಗಿಸ್ತೀನಿ.
ತಮ್ಮ ಹೆಸರು?
ಶಕುಂತಲಾ ಸೋನಿರಿ, ಬೀದರ್ ತಾಲೂಕು ಅಧ್ಯಕ್ಷರು.
ಕುಂತೀರಿ ನೋಡ್ರಿ, ಎಷ್ಟು ಮಂದಿ ಸೇರ್ಯಾರ?
ಏನ್ರಿ?
ಎಷ್ಟು ಮಂದಿ ಮಹಿಳೆಯರು ಸೇರ್ಯಾರ ಸೇರ್ಯಾರ ಇಲ್ಲಿ?
ಇಲ್ರಿ, ಈಗ ಈಗ ಬೆಳಗ್ಗೆ ಒಂದು ಎರಡೂವರೆ ಸಾವಿರ ಇದ್ದಿದ್ರು. ಈಗ ಕೆಲವರು ಹೋಗ್ಯಾರ, ಈಗ ಒಂದು ಅಲ್ಲಿಂದ ಇಲ್ಲಿಗೆ ಹರ. ಈಗ ಎಲ್ಲ ತಾಲೂಕದವ್ರು ಇದ್ದವ್ರಿ ನಾವು, ಕೆಲವರು ಜನ ಹೋಗ್ಯಾರ.
ಬೀದರ್ ಜಿಲ್ಲೆ ತಾಲೂಕದಲ್ಲ.
ಹಾಂ, ಬೀದರ್, ಭಾಲ್ಕಿ, ಔರಾದ್, ಹುಮ್ನಾಬಾದ್, ಬಸವ ಕಲ್ಯಾಣ, ಐದು ತಾಲೂಕಿನವ್ರು ಇದ್ದೇವ್ರಿ ಇಲ್ಲಿ.
ಐದು ತಾಲೂಕು. ತಾಲೂಕ ನೋಡಿ ಸರ್, ಪೂರ ಹಿಂದುಳಿದ ತಾಲೂಕದವ್ರು ನೋಡಿ. ನೀ ಹೇಳಿ ನಿನ್ನ ಮೈಕ್ದಾಗ.
ತಾಲೂಕ ಒಂದೇ ಕಡೆ ಕುಂತಿಲ್ರಿ. ಬಸವ ಕಲ್ಯಾಣ ಹರ, ಇಲ್ಲಿ ಬೀದರ್ ಹರ, ಇಲ್ಲಿ ಮುಂದೆ ಹುಮ್ನಾಬಾದ್ ಹರ, ಅಲ್ಲಿ ಮುಂದೆ ಈಗ ಔರಾದ್ ಹರ. ಈ ಎಲ್ಲ ಮಹಿಳೆಯರ ಕಷ್ಟನ ನೋಡ್ಬೇಕಾ. ಸಿದ್ದರಾಮಯ್ಯ ಎಲ್ಲಿ ಕುಂತಾನೋ.
ಎಲ್ಲರೂ ಓಟ್ ಹಾಕಿ ಸಿದ್ದರಾಮಯ್ಯ ಅವರಿಗೆ ಗೆಲ್ಲಿಸಿದೆವು. ಅವ್ರ ಸರ್ಕಾರ ಬಂದ್ಮೇಲೆ ಹದಿನೈದು ಸಾವಿರ ಕೊಡ್ತೆ ಅಂತ ಹೇಳಿ ನಮ್ಗೆ ಭರವಸೆ ಕೊಟ್ಟಾರ. ಅವರು ನಮ್ಮೆಲ್ಲರದು ಕಷ್ಟ ನೋಡಿ ಮಹಿಳೆಯರೆಲ್ಲ ಬೀದಿಗೆ ಮಕ್ಕೊಂದಾರ. ಇವ್ರು ಎಷ್ಟೇ ಚಳಿ ಇದ್ರು ಭೀ ಮನೆಗೆ ಎಲ್ಲ ಹಚ್ಕೊಂಡು ಮುಚ್ಕೊಂಡು ಮಕ್ಕೊಂಡ್ರು ಭೀ ದುನಿಯಾ ಚಳಿ ಆಗ್ಲತ್ತವ ಅಂತ ಚಳಿಯಾಗೆಲ್ಲ ಬಂದು ಇಲ್ಲೆಲ್ಲ ಮಕ್ಕೊಂದಾರ. ಹಾಗಾಗಿ ನಮ್ಮದು ಕಷ್ಟ ಏನು ಅರ್ಥ ಮಾಡ್ಕೋಬೇಕು ಅವರು. ಈಗ ಬರೋ ಬಜೆಟ್ದಾಗ ನಮ್ಗೆ ಎಲ್ಲರಿಗೆ ಹದಿನೈದು ಸಾವಿರ ಏನು ಕೊಡ್ತೆ ಅಂತ ಮಾತು ಕೊಟ್ಟಾರ, ಅವ್ರ ಮಾತು ಉಳ್ಸ್ಕೋಬೇಕು. ಮತ್ತು ಎರಡು ಸಾವಿರ ಹದಿನೆಂಟರಿಂದ ನಯ ಪೈಸಾ ಮಾಡಿಲ್ಲ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ನಮಗೆ ಇಪ್ಪತ್ತಾರು ಸಾವಿರ ಕೊಡ್ಬೇಕಂತ ಹೇಳಿ ನಾವು ಡಿಮ್ಯಾಂಡ್ ಇಟ್ಟಿದ್ದೆವು. ಅವ್ರು ಕೇಂದ್ರ ಸರ್ಕಾರದವ್ರು ಕೊಡೋದು ಹೋದ್ರೆ ಮತ್ತು ನಾವು ಡೆಲ್ಲಿ ಚಾಲೂ ಮಾಡ್ತೇವೆ. ಇಲ್ಲೆಲ್ಲ ಇಲ್ಲಿ ಬಸವ ಕಲ್ಯಾಣ ಅವರಾದು ಇಲ್ಲೆಲ್ಲ ಕುಂತಾರ ನೋಡ್ರಿ. ಈಗ ಇವ್ರು ತಕೋರಿ, ಅವ್ರಿಗೆ ಕೊಡ್ತೇನೆ ನೋಡ್ರಿ. ಬಾ ಜಯಶ್ರಕ್ಕ.
ಆಡ್ಯಾರ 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 ಜರ ವಿಡಿಯೋ ಅಂತ ಮಾಡ್ಕೊಂಬರ್ರಿ.
ಈ ಹಳೆ ತಾಲೂಕದವ್ರು ಹ್ಞೂ ಈಗ ಇವರು ಇವರು ಬಸವ ಕಲ್ಯಾಣ ತಾಲೂಕದವ್ರು ಹರ, ಇವರು ಹುಮ್ನಾಬಾದ್ ತಾಲೂಕದವ್ರು ಹರ, ಬಸವ ಕಲ್ಯಾಣ ಸಾಲ ಎಲ್ಲ ಕೈ ಎತ್ತಿ ಹೇಳ್ರಿ ಯಾರ್ಯಾರು ತಾಲೂಕದಿದ್ದೀರಿ. ಹಾಂ ಹಾಂ ಈಗ ಇವ್ರು ಎಲ್ಲರೂ ಮಕ್ಕೊಂದಾರ ಇಂಥ ಚಳ್ಯಾಗ ಎಲ್ಲರೂ ಮನೆ ಮಾರು ಬಿಟ್ಟು ಬಂದಾರ. ಮತ್ತೆಲ್ಲ ಹಿಡ್ಕೊಂಡು ಹೋಗ್ರಿ. ಸರ್ಕಾರ ತಿಳ್ಕೊಬೇಕು ನಮ್ಮ ಅಂಗನವಾಡಿ ಕಾರ್ಯಕರ್ತರೆಲ್ಲ ರೋಡಿಗೆ ಮಕ್ಕೊಂದಾರ ಅಂತ ಹೇಳಿ ಅವರೆಲ್ಲ ತಿಳ್ಕೊಂಡು ನಮ್ಗೆ ಏನೇನು ಕೊಡಬೇಕು ಸೌಲಭ್ಯಗಳೆಲ್ಲ ಕೊಡ್ಬೇಕಂತ ಹೇಳಿ ನಾವು ಧರಣಿ ಕುಂತಿದ್ದೆವು. ನಾಳೆಗೆ ಐದರ ತನಕ ಇರ್ತದೆ ನಮ್ಮ ಸ್ಟ್ರೈಕು. ಇಲ್ಲಿ ಇನ್ನೂ ಸ್ಥಳೀಯ ಬೇಡಿಕೆಗಳು ಭೀ ಅವ. ಇನ್ನು ಮುಂಬಡ್ತಿ ಕೊಡೋರು ಹರ, ವರ್ಗಾವಣೆ ಮಾಡೋರು ಹರ, ಯಾರ್ಯಾರ ಬಲ್ ಸಹಾಯಕಿಯರಿಲ್ಲ ಅವ್ರಿಗೆ ಕಷ್ಟ ಆಗ್ಲತ್ತದ. ಅಡ್ಗೆ ಮಾಡೋದೆಲ್ಲ ಕಷ್ಟ ಆಗ್ಲತ್ತದ. ಈಗ ಟೀಚರೇ ಒಬ್ಬರೇ ಏನು ಅಡ್ಗೆ ಮಾಡ್ಕೋತಾರ, ಏನು ಮಕ್ಳಿಗೆ ಕರಿತಾರ, ನೀರು ತರ್ತಾರ, ಏನು ಮಾಡ್ತಾರ ನೋಡ್ರಿ. ತೆಗ್ದಾಕ್ ನೋಡ್ರಿ. ಟೆಂಟಿನಾಗ ಅವ ನಮ್ಮ ಟೆಂಟಿನಾಗ ಟೆಂಟಿನಾಗ ಭೀ ಕುಂತಾರ, ಚಳಿ ಆಗ್ಲತ್ತವ. ಇವರೆಲ್ಲ ಈಗ ಹುಮ್ನಾಬಾದ್ ತಾಲೂಕದವ್ರು ಹರ, ಬಸವ ಕಲ್ಯಾಣ ಎಲ್ಲ ಮಿಕ್ಸ್ ಹರ ರೀ. ಎಲ್ಲ ಕಂಬೈಂಡ್ ಆಗ್ಯಾರ. ಚಳಿ ಆಗ್ಲತ್ತವ ಅಂತ ಹೇಳಿ ಎಲ್ಲರೂ ಬಂದಾರ, ಇಲ್ಲಿ ಕುಂತಾರ. ಅದೇ ಬಸವ ಕಲ್ಯಾಣ, ಹುಮ್ನಾಬಾದ್, ಭಾಲ್ಕಿ ಎಲ್ಲರೂ ಮಿಕ್ಸ್ ಮಿಕ್ಸ್ ಕುಂತಾರ್ರಿ. ಹೌದು,
ಮುಂದೆ ಹೋಗ್ರಿ ಹಂಗೆ.
ಇವ್ರು ಭಾಲ್ಕಿ ತಾಲೂಕದವ್ರು ನೋಡಿ. ಅದೇ ಅದೇ ಮಿಕ್ ಮಿಕ್ಸ್ ಅವ ಎಲ್ಲ ತಾಲೂಕನೇ.
ಎಲ್ ಜಾಗ ಸಿಗ್ತಾವ ಅಲ್ಲಿ ಕುಂತಾರ ಎಲ್ಲರೂ. ಬರ್ರಿ.
ಅವರು ಜಿಲ್ಲಾಧ್ಯಕ್ಷ.
ನಮಸ್ಕಾರ, ನಾನು ಸುಶೀಲಾ ಹತ್ತಿ, ಬೀದರ್ ಜಿಲ್ಲಾ ಅಂಗನವಾಡಿ ಅಧ್ಯಕ್ಷ. ಇವತ್ತಿನ ದಿವಸ ಹೋರಾಟಕ್ಕೆ ಬೀದಿಗಿಳಿಬೇಕಾದ್ರೆ ನಮ್ಮ ಸರ್ಕಾರ ಬಹಳ ನಮ್ಮಲ್ಲಿ ಅನ್ಯಾಯ ಮಾಡ್ತಾ ಇದೆ. ಎರಡ್ ಸಾವಿರ ಹದಿನೆಂಟರ ಹಿಡಿದು ನಮ್ಗೊಂದು ನಯ ಪೈಸನೂ ಯಾವ ಸರ್ಕಾರನೂ ಮಾಡಿಲ್ಲ. ಬಿಜೆಪಿ ಸರ್ಕಾರನೂ ಮಾಡಿಲ್ಲ, ಕಾಂಗ್ರೆಸ್ ಸರ್ಕಾರನೂ ಮಾಡಿಲ್ಲ. ನಮಗೆ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕೋಸ್ಕರ ರಾಜ್ಯ ಮಟ್ಟದ ಕರೆ ಮೇರೆಗೆ ನಾವು ಅಹೋರಾತ್ರಿ ಹೋರಾಟವನ್ನು ಹದಿನೇಳು ಹದಿನೆಂಟು ಡಿಸೆಂಬರ್ ಎರಡು ದಿವಸದ ರಾಜ್ಯ ಮಟ್ಟದ ಕರೆ ಮೇರೆಗೆ ಎಲ್ಲ ಜಿಲ್ಲೆದಲ್ಲಿ ಬೆಳಗಾವಿ ಅಧಿವೇಶನ ಕ- ಸಲುವಾಗಿ ನಾವು ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ನಮ್ಮ ನಾವು ಹಮ್ಮಿಕೊಂಡಿದ್ದೇವೆ. ಐದು ತಾಲೂಕಿನಿಂದ ಎಲ್ಲ ಕಾರ್ಯಕರ್ತರು, ಎಲ್ಲ ಸಹಾಯಕರು ಎರಡು ದಿವಸ ದಿವಸ ಸಂಪೂರ್ಣವಾಗಿ ನಮ್ಮ ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡಿ ನಾವು ಬೀದಿಗಿಳಿದಿದ್ದೆವು. ಈ ಸರ್ಕಾರ ಏನ್ರ ಮಾಡತನ ನಾವೇನು ಇಷ್ಟೇ ಬಿಡ್ಲಕ್ಕಿಲ್ಲ. ನಮ್ಮ ಮೌಂಟೇಸ್ ಮಾಂಟೆಸರಿ ಸ್ಕೂಲ್ ಆಗ್ಬೇಕು, ನಮ್ಗೆ ಗ್ರ್ಯಾಚುಟಿ ಸಿಗ್ಬೇಕು, ನಮ್ಮ ಅಂಗನವಾಡಿ ಮೇಲ್ ದರ್ಜೆಗೆ ಹೋಗ್ಬೇಕು, L K G U K G ಅಂಗನವಾಡಿದಲ್ಲಿ ಆಗ್ಬೇಕು. ಅದಕ್ಕೆ ನಾವು ಈ ರೀತಿ ಹೋರಾಟ ಮಾಡ್ತಾ ಇದ್ದೆವು. ಇದು ಈ ಏನರ ಒಂದು ಆಗ್ಲೇಬೇಕಾಗ್ಯದ ನಮ್ಗೆ. ಆಗಲ್ಲದ್ರ ನಾವು ಇಷ್ಟಕ್ಕೇನು ಬಿಡಲ್ಲ, ಉಗ್ರ ಹೋರಾಟವನ್ನು ಮುಂದಿನ ದಿನದಲ್ಲಿ ನಾವು ಮಾಡ್ಲಾಗುತ್ತದೆ. ಅದಕ್ಕೆ ತಮ್ಮಲ್ಲಿ ನಾವು ತಿಳಿಸ್ತೇವೆ. ಬಹಳ ನಮಗೆ ಅಂಗನವಾಡಿದವ್ರು ಅಂದ್ರೆ ಸರ್ಕಾರದವರು ಕುಡ್ರ ಕೈದಾಗ ಬೆಲ್ಲ ಕೊಟ್ಟಂಗೆ ಮಾಡ್ಲತ್ತಾರ. ನಮಗೆ ಕಲ್ಲದ ಬೆಲ್ಲದ ಅಂತ ಏನ್ ಬಿ ಗೊತ್ತಾಗಲ್ಲ ಹೋಗ್ಯದ. ಆ ರೀತಿ ಕೆಲಸ ಎಲ್ಲ ತೆಕ್ಕೊಲತ್ತಾರ. ಬಟ್ ನಮ್ಗೇನದ ಅಂತಂದ್ರೆ ಕೆಲಸ ಎಲ್ಲ ತೆಕ್ಕೊಲತ್ತಾರ, ಇವ್ರ ಕೆಲ್ಸದ ಬಗ್ಗೆ ಗಮನ ಕೊಡಲ್ಲ ಹೋಗ್ಯಾರ. ಅದಕ್ಕೆ ನಾವೇನದ ಬೀದಿಗಿಳಿದಿದ್ದೇವೆ. ಈಗ ಈಗ ಯಾವ್ದಕ್ಕೂ ಬಿ ಬಿಡೋದಿಲ್ಲ. ನಾವು ದಿಲ್ಲಿಗಾಗ್ಲಿ ಬೆಂಗಳೂರಿಗಾಗ್ಲಿ ನಾವು ಹೋರಾಟ ಮುಂದುವರ್ಸಿ ನಮ್ ಗ್ರ್ಯಾಚ್ಯುಟಿ ಆಗ್ಬೇಕು, ಪೆನ್ಷನ್ ಆಗ್ಬೇಕು, ನಮ್ದು ಇಪ್ಪತ್ತಾರು ಸಾವಿರ ರೂಪಾಯಿ ಸಂಬಳ ಆಗ್ಬೇಕು, ನಮಗೆ ಸರ್ಕಾರ ನೌಕರ ಅಂತ ಪರಿಗಣಿಸ್ಬೇಕು, ಅಂಗನವಾಡಿ L K G U K G anganwadi ಕೇಂದ್ರದಲ್ಲೇ ನಡಿಬೇಕಂತೇಳಿ ನಾವು ಭಾವಿಸ್ತೀನಿ. ನನ್ನ ಹೆಸರು ಸುಶೀಲಾ ಹತ್ತಿ. ನಮಸ್ಕಾರ. ಬೀದರ್ ಜಿಲ್ಲಾ ಅಂಗನವಾಡಿ ಅಧ್ಯಕ್ಷ. मैं सुशीला हत्ती, बीदर जिला आंगनवाड़ी अध्यक्ष बात कर रहा हूँ। हमारे कोई भी परमानेंट करने के लिए, कोई भी प- पगार बढ़ाने के लिए दो हज़ार अठारह से कर्नाटक सरकार भी नहीं करे, केंद्र सरकार भी नहीं करे। उसीलिए हम लोग ने रोड पर उतरे हुआ है। ऑल कर्नाटक का स्टेट में हमारा पूरी तरह स्टेट में प्रति जिला को हमारा स्ट्राइक चल रहा है। हम लोग तो छब्बीस हजार पगार होना चाहिए हमको, आंगनवाड़ी में L K G U K G होना चाहिए, उसीलिए हम स्ट्राइक करते हैं। हमारे को पेंशन चाहिए, ग्रेचुटी चाहिए। घर को जाने के बाद हमको ख- घर में खाना डालने वाले भी कौन भी नहीं। गवर्नमेंट को सभी मालूम हो रहा, मगर आंगनवाड़ी वर्कर का काम नहीं मालूम हो रहा। ये इतना तकलीफ से हम ये काम कर रहे हैं, एक दिन विधानसौधा जल के राख हो जाएगा हमारा तकलीफ से। उसलिए हमको बहुत तकलीफ बोलता है। हमको पगार भी बढ़ाना, पेंशन भी होना, ग्रेचुटी भी होना, छब्बीस हजार पगार होना, आंगनवाड़ी में L K G U K G चलना बोल के हमारा ये सुशीला हत्ती, आंगनवाड़ी अध्यक्ष।